ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜೀವನ ನಿನ್ನ ಮಿತ್ರ, ಸಮಯ ನಿನ್ನ ಪಾಲಿಗೆ ದೇವರು. ಜೀವನ ಮತ್ತು ಸಮಯ ನಿನ್ನ ಗುರುಗಳಾಗಿಯೂ ಇರುವುದರಿಂದ ಧೈರ್ಯವಾಗಿರು, ನಿನಗೆ ದಾರಿ ಸಿಗುತ್ತದೆ. ಪ್ರತಿದಿನವೂ ನಿನಗೆ ನನ್ನ ಮಾರ್ಗದರ್ಶನ ಸಿಗುತ್ತಿದೆ. ನೀನು ಸರಿಯಾದ ಮಾರ್ಗದಲ್ಲಿರುವೆ, ನಿನ್ನ ಪುಣ್ಯದ ಮಾರ್ಗದಲ್ಲಿರುವೆ. ನಿನಗೆ ಏನು ಬೇಕು, ಏನು ಬೇಡವೆಂದು ನಾನು ಅರಿವೆನು. ನಿನಗೆ ಯಾವ ಕೊರತೆಯೂ ಇರುವುದಿಲ್ಲ. ನೀನು ಮಾಡುತ್ತಿರುವ ಕಾರ್ಯಗಳ ಉದ್ದೇಶವೇನೆಂದು ನಾನು ಅರಿವೆನು. ನನಗೆ ಎಲ್ಲ ತಿಳಿದಿದೆ. ನಿನ್ನ ಕಾರ್ಯಗಳ ಉದ್ದೇಶ ಒಳ್ಳೆಯದಾಗಿದ್ದರೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ಇದು ನನ್ನ ಭರವಸೆ. ನಿನ್ನ ಸುತ್ತ ಅಸೂಯೆಯ ಭಾವನೆ ಕಾಣಿಸಿಕೊಂಡರೆ ಅಲ್ಲಿ ನಾನಿಲ್ಲವೆಂದು ತಿಳಿದುಕೋ. ನಿನ್ನ ಸಮಯವೇ ಇದು. ಶಾಂತವಾಗಿರು. ಮುಂದೆ ಏನು ಮಾಡಬೇಕೆಂದು ನಿನಗೆ ನಾನು ತೋರಿಸುತ್ತೇನೆ. ನಿನ್ನಿಂದ ನಾನು ನನ್ನ ಕಾರ್ಯಗಳನ್ನು ಮಾಡಿಸುತ್ತೇನೆ. ನಿನಗೆ ಸರಿಯಾದ ದಾರಿ ತೋರಿಸುತ್ತೇನೆ. ನನ್ನ ಮಗುವೆ, ಇಂದು ಮೌನವಾಗಿರು. ನಾಳೆ ನಿನಗೆ ದಾರಿ ಸ್ಪಷ್ಟವಾಗುತ್ತದೆ. ನಿನ್ನ ಚಿಂತೆಗಳನ್ನು ದೂರವಿಟ್ಟು, ನಿನ್ನ ಕೋಪವನ್ನು ದೂರವಿಟ್ಟು, ನಿನ್ನ ಇಂದಿನ ಕಾರ್ಯಗಳನ್ನು ಪೂರ್ಣ ಶ್ರದ್ಧೆಯಿಂದ ಸಂತೋಷದಿಂದ ಮಾಡು. ನೀನು ಯಶಸ್ವಿಯಾಗುವೆ. ನಿನ್ನ ಧೈರ್ಯವೇ ನಿನ್ನ ಭಕ್ತಿಯಾಗುತ್ತದೆ. ನೀನು ನನ್ನ ಮೇಲೆ ತೋರಿಸುವ ದೃಢವಾದ ನಂಬಿಕೆಯೇ ನೀನು ನನಗೆ ಮಾಡುವ ಪೂಜೆಯಾಗುತ್ತದೆ. ನಿನ್ನ ಶುದ್ಧವಾದ ಮನಸ್ಸಿನಲ್ಲಿ ಎಲ್ಲರಿಗೋಸ್ಕರವಿರುವ ಒಳ್ಳೆಯ ಭಾವನೆಗಳು ನೀನು ನನಗೆ ಮಾಡುವ ಸೇವೆಯಾಗುತ್ತದೆ.
ನಿನಗೋಸ್ಕರ ನಾನು ನಿನ್ನ ಮನೆಯಲ್ಲಿ ಕುಳಿತಿದ್ದೇನೆ. ಯಶಸ್ವಿಯಾಗಿ ನೀನು ಹಿಂದಿರುಗಿ ಬರಲು ನಾನು ಕಾದುಕೊಂಡಿರುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.